ಒಂದು ನಿಮಿಷ, ಒಂದೇ ಒಂದು ಸಣ್ಣ ಕ್ಲಾರಿಫಿಕೇಶನ್, ನಾ ತಪ್ಪು ತಿಳ್ಕೊಬೇಡ್ರಿ. ಈಗ ಒಂದು ಮಾತಾಡುವಾಗ ಒಂದು ಮಾತು ಹೇಳಿದ್ರಿ, ನಮ್ಮ ಜಿಲ್ಲೆ ಒಬ್ಬರು ಸಚಿವರು ಒಣ ಬೇಸಾಯಿಗೆ ಇಪ್ಪತ್ನಾಲ್ಕು ಲಕ್ಷ, ನೀರಾವರಿಗೆ ನಲ್ವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಅದ್ರಾಗ ನಾವಿಬ್ಬರೇ ಸಚಿವರು ಅದೀನಿ, ನಾನು ಅದೀನೋ ಬೇರೆಯವ್ರು ಅದಾರ, ಅದು ಒಂದೇ ಕ್ಲಾರಿಫಿಕೇಶನ್.
ಹ್ಮ್ ಯಾರೇ
ಇಲ್ಲ ಇಲ್ಲ ಇಲ್ಲ, ನಮ್ಮ ಸರ್ಕಾರ ಇಲ್ಲಿ ಈ ಸ ನೀವು ರೆಕಾರ್ಡ್ ತೆಗಸ್ ನೋಡ್ರಿ ಯಾರು ಹೇಳಿದ್ರು.
ಅವ್ರಿಗೆ ಶಿವಾನಂದ ಪಾಟೀಲ್ರಿಗೆ ಏನಾಗ್ಬೇಕಾಗಿತ್ತಂದ್ರೆ ಎಂ ಬಿ ಪಾಟೀಲ್ರ ಹೆಸರು ಯಾಕೆ ಹೇಳಿಲ್ಲ ಅಂತ ಅವ್ರಿಗೆ
ಏ ಇಲ್ಲ, ನನಗಿಲ್ಲ, ನನಗ ಸ್ವಲ್ಪ ಒಂದ್ ನಿಮಿಷ ಒಂದ್ ನಿಮಿಷ ನೀವು ರೆಕಾರ್ಡ್ನಲ್ಲಿ ಇನ್ನ ಈಗ ಇನ್ನ ತಗ್ಸು ಈಗ ಸದ್ಯ
ಯಾರ್ಯಾರಿಗೆ ಯಾವ ಚಿಂತೆ ಇರ್ತದೆ ಆ ಚಿಂತೆ ಇರ್ತದೆ. ಇಲ್ಲ ಶಿವಾನಂದ ಪಾಟೀಲ್ರೆ, ನೀವು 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 ಹೇಳ್ಯಾರ ಹತ್ರ ಹೇಳಿಲ್ಲ.
ನೀವು ಜೆ ಟಿ ಪಾಟೀಲ್ ಹೆಸರು ತಗೊಂಡು ಆಯ್ತು, ಕರೆಕ್ಟ್, ಅಷ್ಟೇ ಬೇಕು ನನಗೆ.
ಶಿವಾನಂದ ಪಾಟೀಲ್ ಹೇಳ್ಯಾರ ಎಲ್ಲಿ ಅಂದಿನಿ?
ನಮ್ಮ ಜಿಲ್ಲೆ ಒಬ್ರು ಸಚಿವರಂತ
ನೀವು ಯಾಕೆ ಗಾಬರಿ ಆಗಿರ? ಹೌದು, ಜಿಲ್ಲೆ ಸಚಿವರು ಅವರು ಅದಾರ, ನೀವು ಅದೀರಿ.
ಅದನ್ನೇ ನಾನಲ್ಲ ಅಂತ ಹೇಳ್ದೆ ನಿಮ್ಗೆ ಅಷ್ಟೇ.
ನೀವು ನೋಡ್ರಿ, ಅದನ್ನೂ ಹೇಳುದಿಲ್ಲ ಇದನ್ನೂ ಹೇಳುದಿಲ್ಲ. ನೀವು ನೀವು ಯಾವುದೂ ಹೇಳುದಿಲ್ಲ, ಕೊಡ್ರ ಅಂತ ಹೇಳುದಿಲ್ಲ, ಬ್ಯಾಡ ಅಂತ ಹೇಳುದಿಲ್ಲ.
ಹಾ, ಅದು ನೋಡೋಣ. ಅದು ಈಗ ಯಾರು ಹೇಳ್ಯಾರ ಅನ್ನೋದು ಕ್ಲಾರಿಫೈ ಆಗ್ಬೇಕಲ್ಲಪ್ಪ ರೇವಣ್ಣ.
ಯಾಕಂದ್ರೆ ಏನಾಗ್ಬಿಟ್ಟದೆ, ನಾವೇನೋ ಅವ್ರಿಗೆ ಕಲ್ಪನೆ ಶಿವಾನಂದ ಪಾಟೀಲ್ರಿಗೆ ಏನಂದ್ರೆ ಎಂ ಬಿ ಪಾಟೀಲ್ ವಿರುದ್ಧ ಏನು ಮಾತಾಡೋದಿಲ್ಲ ಯತ್ನಾಳ್ ಅಂತೇಳಿ. ನಾ ಯಾವ ಸಂದರ್ಭದಲ್ಲಿ ಅದು ಯಡಿಯೂರಪ್ಪನವರೇ ಬಜೆಟ್ನಾಗ ರೊಕ್ಕ ಕೊಟ್ಟಿರ್ಲಿಲ್ಲ.
ಚಲೋ ಬೆಸ್ಟ್.
ಅವಾಗ ಅವತ್ತು ವಿರೋಧ ಮಾಡಿ ನಾವು ಪ್ರತಿಭಟನೆ ಮಾಡಿ ಹೊರಗೆ ಹೋದೀವಿ. ಕಾರಜೋಳವರು ಮುಂಜಾನೆ ಮುಂಜಾನೆ ಆರಕ್ಕೆ ಓಡಿ ಹೋದ್ರು ಯಡಿಯೂರಪ್ಪ ಮನೆಗೆ. ಏನು ರೊಕ್ಕ ಕೊಟ್ಟಿಲ್ರಿ, ನಾಳೆ ಬಸನಗೌಡ ಮೈ ಮ್ಯಾಗ ಬೀಳ್ತಾನ್ರಿ, ಚರಂತಿ ಮಠ ಮೈ ಮ್ಯಾಗ ಬೀಳ್ತಾರೆ. ನಮ್ಮ ಅಭಯ್ ಪಾಟೀಲ್ ಇದ್ದ ಅವತ್ತು. ಮರುದಿವ್ಸ ಆರಕ್ಕೆ ಹೋಗಿ ಸುಮ್ಮನೆ ಮರುದಿವ್ಸ ಬಂದು ನಿನ್ನೆ ಒಂದು ನಾನು ನೆನಪಾರಿನಿ, ಈ ಸಲ ನಾ ಹತ್ತು ಸಾವಿರ ಕೊಟ್ಟು ಕೊಡ್ತೀನಿ. ಅದು ಫೇಕೆ, ಅದೇನು ಕೊಡಲಿಲ್ಲ, ಕಿಸಿಲಿಲ್ಲ. ಹಿಂಗೆ ಅಧ್ಯಕ್ಷರೇ, ನಮ್ಮಲ್ಲಿ ಒಂದು ಉತ್ತರ ಕರ್ನಾಟಕದ ನಾ ಜನಪ್ರತಿನಿಧಿಗಳ ವಿನಂತಿ ಮಾಡ್ಕೋತೀನಿ, ಅನ್ಯಾಯ ಆದಾಗ ನೀವು ಯಾಕೆ ಎದ್ದು ನಿಲ್ಲುವುದಿಲ್ಲ? ಅನ್ಯಾಯ ಯಾವುದೇ ಪಕ್ಷದಿಂದ ಆಗಲಿ, ಇಲ್ಲಿ ವಿಧಾನಸಭೆಗೆ ಬರಬೇಕಾದ್ರೆ ಅಲ್ಲಿ ಮುಗ್ಧ ಜನ ನಮ್ಮನ್ನ ಓಟ್ ಹಾಕಿ ಕಳ್ಸಿರ್ತಾರೆ. ಆ ದುರ್ದೈವ ಅಂದ್ರೆ ನಾವು ಇಲ್ಲಿ ಬಂದ ಮೇಲೆ ಅವರನ್ನ ನೆನಪಾರಿ ಇರೋ ಸರ್ಕಾರನ ಹೊಗಳಿ ನಾವೇನೋ ಮಂತ್ರಿ ಆಗಬೇಕು.
ಗೌಡ್ರ ಒಂದ್ ಮಿನಿಟ್ ರೀ.
ವಿಠಲರ ಸುಮ್ಕೊಂಡ್ರೆ ಪಾಪ ನೀವು ಆರಾಮಿರ್ರಿ, ಯಾಕೆ ಸುಮ್ಮನೆ ತಲೆ ಕಟ್ಸೋತೀರಿ? ಪಾಪ ನೀವು ಒಳ್ಳೆಯವ್ರದೀರಿ, ಆದ್ರೆ ಏನು ಮಾಡೋದು, ಕೆಟ್ಟಿದ್ರಾಗ ಹೋಗಿ ಸೇ ಸೇರಿಬಿಟ್ರಿ. ಈಗ ಸುಮ್ಮ ಕುಂಡ್ರದೇ ಕುಂಡ್ರದು, ಹೌದು ಅನ್ನೋರ ಒಳಗೆ ಹೌದು ಅನ್ಬೇಕು, ಇಲ್ಲ ಅನ್ನೋದ್ರಾಗ ಇಲ್ಲ ಅನ್ಬೇಕು. ಆ
ಮತ್ತು ಹೊರ್ತಿ ರೇವಣ ಸಿದ್ದೇಶ್ವರ ಎತ್ ನೀರಾವರಿ ಟೆಂಡರ್ ಕರೆದೈತಿ ನಮ್ಮ ಸರ್ಕಾರ.
ರೇವಣ ಸಿದ್ದೇಶ್ವರ ಕರೆದಿದ್ದು ಬೊಮ್ಮಾಯಿ ಸರ್ಕಾರ ನಿಮ್ಮದಲ್ಲ. ನಾನೇ ಅದರ ಸಭೆಯಲ್ಲಿ ಭಾಗವಹಿಸಿದ್ದೆ. ನಿಮ್ಮ ಯಶವಂತರಾಯಗೌಡ್ರು ಬೇಕಾದ್ರೆ ಕೇಳ್ರಿ. ರೇವಣ ಸಿದ್ದೇಶ್ವರ ಕರೆದವ್ರು ಯಾರು? ಗೋವಿಂದ ಕಾರಜೋಳರು ನೀರಾವರಿ ಮಂತ್ರಿ ಇದ್ರು, ಬೊಮ್ಮಾಯರ ಮುಖ್ಯಮಂತ್ರಿ ಇದ್ರು, ನಾ ಬಿಜಾಪುರ ಎಮ್ ಎಲ್ ಎ ಇದ್ದೆ. ನೀವು ಅವಾಗ ಪಾಪ ನಿಮ್ಮ ಟಿಕೆಟ್ ನಿಮ್ಮ ನಿಮ್ಮ ರಾಜಕೀಯ ಗುರುಗಳು ಟಿಕೆಟ್ ಕಟ್ ಮಾಡಿದ್ರು.
ಸರ್, ಹತ್ತೊಂಬತ್ತು ಹತ್ತೊಂಬತ್ತು ಕೆರೆ ತುಂಬುವಂತ ಕಾರ್ಯಕ್ರಮ ಯಾರ ಯಾರು ಮಾಡ್ಯಾರಿ?
ಹಾ,
ಹತ್ತೊಂಬತ್ತು ಕೆರೆ ತುಂಬಿವಿಲ್ರಿ.
ಎಂ ಬಿ ಪಾಟೀಲ್ರು ನಾವು ನಿಮ್ಮಂಗೆ ಆ ಕಡೆ ಈ ಕಡೆ ಇಲ್ಲ, ಮಾಡಿದವ್ರು ಮಾಡ್ಯಾರ ಹೇಳ್ತೀವಿ. ಎಂ ಬಿ ಪಾಟೀಲ್ ಇದ್ದಾಗ ಸ್ವಲ್ಪ ಕೆರೆ ನೀರು ತುಂಬೋ ಕೆಲಸ, ನೂರ ಎಂಟು ಕೆರೆ ತುಂಬುವಂಥ ಕೆಲಸ ಆಗಿದೆ.
ಒಂದು ಯಾರು ಮಾಡ್ಯಾರಿ? ನಾವು ಅವ್ರ ಕೂಡ ಮಾಡೇವ್ರಿ.
ಆಗಿಲ್ಲ ಅಂತ ಹೇಳಿ ನಾ ಹೇಳುದಿಲ್ಲ ಅಧ್ಯಕ್ಷರೇ.
ಬಸನಗೌಡ್ರ, ನನ್ನ ಹೆಸರು ಪ್ರಸ್ತಾಪ ಮಾಡಿದ್ರೆ ಆಗಲೇ ನಾವು ಹೊರಗಡೆ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ನಾವು ಹೊರಗಡೆ ಹೋಗಿದ್ದೆ.
ಆದರೆ ಮತ್ತು ನೀವು ಏನೂ ಮಾತಾಡ್ಲಿಲ್ಲಲ್ರಿ ಜೆ ಟಿ ಪಾಟೀಲ್ರ. ಇಂಥ ಅದ್ಭುತ ಬಜೆಟ್ ಕೊಟ್ಟಾರ ನಮ್ಮ ಮುಖ್ಯಮಂತ್ರಿಗಳು, ಒಂದು ಹೊಸ ಅಧ್ಯಾಯ ಪ್ರಾರಂಭ ಮಾಡ್ಯಾರ ಅಂತ ಹೇಳಿ ನೀವು ಮಾತಾಡ್ಬಿಟ್ರೆ ರಾಜ್ಯದ ನಮ್ಮ ನೋಡ್ರಿ ಇವತ್ತು
ನಿಮ್ಮ ಅಲ್ಲ, ನಿಮ್ಮ ನಿಮ್ಮ ಕೇಳ್ರಿ ಕೇಳ್ರಿ ನಿಮ್ಮ ಸರ್ಕಾರದೊಳಗ ಹಿಂದೆ ನಿಮ್ಮ ಸರ್ಕಾರದೊಳಗನ ಮುರುಗೇಶ್ ನಿರಾಣಿ ಅವರು, ಕಾರಜೋಳ ಅವರು ನಲ್ವತ್ತು ಲಕ್ಷ ರೂಪಾಯಿ ಕೊಡಿಸ್ತೀವಿ, ಅದಕ್ಕಿಂತಲೂ ಹೆಚ್ಚು ಕೊಡ್ಬೇಕಂತ ತಿಳ್ಕೊಂಡು ಬಂದು ಡಿ ಸಿ ಕಚೇರಿ ಮುಂದೆ ಮಾತಾಡಿದ್ದಾರೆ.
ಅದು ಹೇಳಿ ನೀವು ಎಂ ಬಿ ಪಾಟೀಲ್ ಕೂಡಿ ರೈತರ ತಲೆ ತುಂಬಿ, ನೀವಿಬ್ರು ತಲೆ ತುಂಬಿ ನಮ್ಮ ಸರ್ಕಾರ ಬಂದ್ರೆ ಭಾಳ ಕೊಡಿಸ್ತೀವಿ ಭಾಳ ಕೊಡಿಸ್ತೀವಿ ಅಂತ ಎಂ ಬಿ ಪಾಟೀಲ್ರು ಜೆ ಟಿ ಪಾಟೀಲ್ರು ಕೂಡಿ ಹೇಳಿ ಈಗ ಈಗ ನೀ ಅದೇ ಭೂ ಸ್ವಾಧೀನದ ಏನು ಹೇಳಿದ್ರಿ?
ಅವರ ಮಾತಾಡಿದವರು ಮತ್ತೆ ಹೊಳ್ಳಿ ನೀವು ಇಪ್ಪತ್ನಾಲ್ಕು ಲಕ್ಷ ಮಾಡಿದಿರಿ. ಯಾವ್ದ್ರಿ ಅದು?
ಮೊನ್ನೆ ಬಾಗಲಕೋಟ್ನಾಗ ಹೋರಾಟ ಮಾಡಿದ್ರಿ ನೀವು, ಬೆಳಗಾವದಾಗ ಆಯ್ತು.
ಹಾ, ಎಲ್ಲರೂ ಮಾಡ್ಯಾರ, ನಾವು ಮಾಡಿಲ್ಲ. ರೈತ ರೈತ ಸಂತ್ರಸ್ತ ಸಂತ್ರಸ್ತರು ಮಾಡಿದ್ದಾರೆ ಹೋರಾಟ, ನಾವು ಮಾಡಿಲ್ಲ.
ಬೆಳಗಾವದಾಗ ಆದ ಆದ್ಮ್ಯಾಗ ಇವ್ ಅದೇ ಅದು ಬರೋಣನೇ ಸಂತ್ರಸ್ತರು, ಆ ಸಂತ್ರಸ್ತರು ಓಟ್ ಹಾಕ್ತಾರ್ತೆ ನಾವು ಎಮ್ ಎಲ್ ಎ ಆಗ್ಲಕತ್ತೀವಿ.
ಏನ್ ನಾವು ಕುಂತಿಲ್ಲ, ನೀವು ಕುಂತಿ ನೀವು ಕುಂತಿಲ್ಲ, ನೀವು ಬಂದು ಹೋಗಿರಿ ಅಲ್ಲಿ. ಕೇಳ್ರಿ ಕೇಳ್ರಿ, ಅದವ್ರ ಬೇಡಿಕೆ ಇದೆ ಐವತ್ತು ಲಕ್ಷ ನಲ್ವತ್ತು ಲಕ್ಷ.
ಆ ಸಂತ್ರಸ್ತ ಈಗ ಅವರು ಸಂತ್ರಸ್ತರು ಮಾಡ್ಯಾರ ಅಧ್ಯಕ್ಷರೇ.
ನಿಮ್ಮವರ ಇಬ್ರು ಹೇಳಿ ಹೋಗಿದ್ದಾರೆ.
ಇಲ್ಲಿ ಜೆ ಟಿ ಪಾಟೀಲ್ರು ಒಬ್ಬ ಒಳ್ಳೆಯ ರಾಜಕಾರಣಿಗಳು, ಅದ್ರ ಬಗ್ಗೆ ನಾವೇನು ಅವ್ರ ಬಗ್ಗೆ ತಕರಾರಿಲ್ಲ. ಆದ್ರೆ ಇಷ್ಟೇ ನಾವು ವಿನಂತಿ ಮಾಡ್ಕೋದು ಉತ್ತರ ಕರ್ನಾಟಕದ ನಮ್ಮ ಜನಪ್ರತಿನಿಧಿಗಳಿಗೆ, ನೀವು ಬಾಯಿ ಮುಚ್ಕೊಂಡು ಸುಮ್ ಕೂತ್ರೆ ಯಾರೂ ಕೇಳೋದಿಲ್ಲ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಎಲ್ಲರೂ ಕೂಡಿ ಪತ್ರ ಬರೀರಿ, ಎಲ್ಲ ಉತ್ತರ ಉತ್ತರ ಕರ್ನಾಟಕ ಶಾಸಕರು.
ಹೋರಾಟ ನೋಡ್ರಿ, ಹೋರಾಟ ಮುಳುಗಡೆ ಹೋರಾಟ ಪ್ರಾರಂಭ ಮಾಡಿದ್ದ ನಾವ. ನಾ ಮೊದಲನೇ ಸರಿ ಎಮ್ ಎಲ್ ಇದ್ದಾಗ ನಮಗೂ ಗೊತ್ತಿದೆ.
ಅದು ನೋಡ್ರಿ, ಅದು ಎಲ್ಲರ ಎಲ್ಲರ ಬಯೋಡೇಟಾದಾಗ ಕೃಷ್ಣಾಗೆ ಹೋರಾಟ, ಪಾದಯಾತ್ರೆ, ಆಮರಣ ಉಪವಾಸ ನಿಮ್ಮೆಲ್ಲ ನಮ್ಮೆಲ್ಲರ ಬಯೋಡೇಟಾದಾಗ ಅದಾವ.
ನೀವು ನಾವು ನೀವು ನಾವು ಅಲ್ಲೇ ಕುಂಡ್ರಿ, ನೀವು ನೀವು ನಾವು ಅಲ್ಲೇ ಕುಂಡಿರ್ತಿದ್ವಿ, ಹೌದಲ್ರಿ?
ಆದ್ರೆ ಇವತ್ತು ನೀವು ಬಜೆಟ್ನಲ್ಲಿ ಕೃಷ್ಣಗೆ ಏನೂ ಹಣ ಇಟ್ಟಲಿಲ್ಲ ಅಂದ್ರೂ ಯಾರೂ ಬಾಯಿ ತೆಗಿಲಿಲ್ಲಲ್ಲ. ಇದಕ್ಕಿಂತ ದುರಂತ ಏನಾಗ್ಬೇಕು ಅಧ್ಯಕ್ಷರೇ? ಯಾವ ಜೀವನಾಡಿ ಕಾವೇರಿ ಕೃಷ್ಣ ಜೀವನಾಡಿ ಹತ್ರ ಎರಡು ಕಣ್ಣುಗಳ ಹೇಳ್ತಾರೆ. ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣಾಗಿ.